ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂದು ಎಂಟಲ್ಲಿನ ಮರಿ ಸೇಲಿ ಬಂದಿದೆ. ಈ ಮರಿ ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇದೇ ಮೊದಲನೇ ಬಾರಿ ನನ್ನ ಯೂಟ್ಯೂಬ್ ಅಕೌಂಟಲ್ಲಿ ವೀಡಿಯೋಸ್ನ ನೋಡ್ತಾ ಇದ್ದರೆ ನನ್ನ ಅಕೌಂಟಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ನನ್ನ ಅಕೌಂಟಲ್ಲಿ ಎಲ್ಲ ಥರ ಸೇಲಿಗಿರೋ ಮರಿಗಳದ್ದು ಇನ್ಫಾರ್ಮೇಷನ್ನ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ. ಈ ಮರಿ ಬಂದುಬಿಟ್ಟು ಎಂಟಲ್ಲು ಎಂಟಲ್ಲಿಗೆ ಬಂದು ಹತ್ತರಿಂದ ಹನ್ನೊಂದು ತಿಂಗಳು ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಮರಿನ ಇವರು ಎಂಟಲ್ಲಲ್ಲಿದ್ದಾಗಲೇ ತಂದಿದ್ದಂತೆ. ಇವ್ರ ಹತ್ರ ತಂದಮೇಲೂ ಮರಿ ಭಾಳ ಚೆನ್ನಾಗಿ ಆಡ್ತಾಯಿದೆ. ಮರಿ ಆಟಕ್ಕೆ ಓನರ್ ಬಂದುಬಿಟ್ಟು ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಈ ಮರಿ ಬಂದುಬಿಟ್ಟು ದೊಡ್ಡ ಸೈಜು, ಜಾತಿಲಿ ಎಲ್ಲ ಭಾಳ ನೀಟಾಗಿದೆ. ಬುರ್ಲುಗಿವಿ ಅಂದರೆ ಸಣ್ಣ ಕಿವಿ ಮರಿ. ಈ ಮರಿ ಮರಿ ಕುರಿ ಎರಡಲ್ಲೂ ನಾಲ್ಕಲ್ಲೂ ಆರಲ್ಲೂ ಎಲ್ಲದರಲ್ಲೂ ಎಂಟಲ್ಲೂ ಕಣ ಮಾಡಿದೆ. ಯಾವುದೇ ಕಾರಣಕ್ಕೆ ಒಂದು ಇಲ್ಲ ಎರಡು ಕುರಿಗೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ಓನರ್ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಗೆ ಯಾರಿಗಾದರೂ ಈ ಮರಿ ಇಷ್ಟ ಆದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮರಿ ಓನರ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ, ಅವರು ನಿಮಗೆ ಮರಿದು ವೀಡಿಯೋಸು ಮತ್ತು ಅದರ ಡೀಟೇಲ್ಸು ಎಲ್ಲ ತಿಳಿಸ್ಕೊಡ್ತಾರೆ. ಹಾಗೆ ನಿಮ್ಮದು ಅಥವಾ ನಿಮ್ಮ ಫ್ರೆಂಡ್ಸ್ದು ಯಾವುದಾದ್ರೂ ಮರಿ ಸೇಲಿಗಿದ್ರೆ ನಿಮ್ಮ ಮರಿದು ಫೋಟೋಸ್ ಮತ್ತು ವೀಡಿಯೋಸ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂದು ಫೋನ್ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಳಿಸ್ಕೊಡಿ. ನಿಮ್ಮ ಮರಿದು ವೀಡಿಯೋಸ್ ಮಾಡಿ ನನ್ನ ಅಕೌಂಟಲ್ಲಿ ಪೋಸ್ಟ್ ಮಾಡ್ತೀನಿ. ಹಾಗೆ ದಯವಿಟ್ಟು ಯಾರ್ಯಾರು ಹೊಸ್ತಾ ನನ್ನ ಅಕೌಂಟಲ್ಲಿ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.